ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಇದು Power Track ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
ಅಣ್ಣ, 2016 ಮಾಡಲ್ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸಿಂಗಲ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ರನ್ನಿಂಗ್ ಅವ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ರನ್ನಿಂಗ್ ಒಂದು ನೋಡಿಲ್ಲ sir.
Tyre condition?
Front condition sir, 50% ಅವ ಎರಡು.
ಯಾವುದೋ ಲೋನ್ ಇರಲ್ಲ ಗಾಡಿ ಮೇಲೆ?
ಸರ್, ಗಾಡಿ ಮೇಲೆ ಲೋನ್ ಇಲ್ಲ ರೀ.
ಎಷ್ಟು HP engine ಇದು?
ಸರ್, 50 ಇಂಜನ್ ಅದ ರೀ.
50 HPನಾ?
ಹಾಂ ಸರ್.
ಇಂಜಿನ ಮತ್ತೆ ಏನೇನು ಕೊಡ್ತೀರಾ ಜೊತೆಗೆ?
ಸರ್, ಇಂಜಿನ್ ಫುಲ್ ಸಟ್ಟ ಕೊಡ್ತಿದ್ದೀವಿ ಸರ್.
ಇಂಜಿನು, ಟ್ರಾಲಿ, ರೋಟೋವೇಟ್ರು?
ರೂಟಾವೇಟ್ರು, ಬಿತ್ತದಿಂಡು, ಗಳೆ ದಿಂಡು ಸರ್, ಮತ್ತೆ ನೇಗಿಲು.
ನೇಗಿಲು.
ಅದೊಂದು ದೊಡ್ಡ ಗಳೆ ಸರ್, 8 ಗಿಣಿಂದು.
ಹ್ಞೂ ಹ್ಞೂ ಫುಲ್ ಸೆಟ್ಟೇ ಕೊಡ್ತೀರಾ?
ಫುಲ್ ಸಟ್ಟ ಕೊಡ್ತೀವಿ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
Sir, full condition sir, good condition.
50 HP ಬರುತ್ತೆ. ಗಂಟೆಗೆ ಎಷ್ಟು ತಗೊಳುತ್ತೆ ಡೀಸೆಲ್ ಇದು ಗಾಡಿ?
ಸರ್, ಗಂಟೆಗೆ ಸರ್ 2, 2.5 ತಗುತ್ತೆ ಸರ್.
2, 2.5 ತಗೊಳುತ್ತೆ ಡೀಸೆಲ್.
ಹಾಂ ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್, ಗಾಡಿ ಲೊಕೇಶನ್ ಸರ್ ಗುಲ್ಬರ್ಗ ಸರ್.
ಗುಲ್ಬರ್ಗ?
ಹಾಂ ಸರ್.
ಅಲ್ಲಿ ಲೋಕಲಾ?
Local sir, local. Gulbarga ಬಿಟ್ಟು ಒಂದು 10 ಕಿಲೋಮೀಟರ್ ಅದ ಸರ್.
ಗುಲ್ಬರ್ಗಿಂದ 10 ಕಿಲೋಮೀಟರ್ ಆಗುತ್ತೆ.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾವು 11.5 ಹೇಳ್ತಾ ಇದ್ದೀವಿ ಸರ್.
11.5?
ಹಾಂ ಸರ್.
ಎಲ್ಲ ಸೇರಿನಾ?
ಎಲ್ಲ ಸೇರಿನ ಸರ್.
11.5. ಗಾಡಿ ಮಾಡಲ್ ಎಷ್ಟಿದೆ?
ಹಾಂ Sir, 2016 sir.
16?
Single owner.
16, single owner.
ತಗೊಳ್ಳೋರು sir second owner sir.
Documents ಎಲ್ಲ ರನ್ನಿಂಗ್ ಇದೆ?
ರನ್ನಿಂಗ್ ಇದೆ ಸರ್.
ಈಗ ಹೇಳ್ತಾ ಇರೋದು 16.5ನಾ?
ಹಾಂ ಸರ್, ಇದೆ ಸರ್, 11.5.
11.5?
ಹಾಂ ಸರ್.
11.5 full set?
ಹಾಂ ಸರ್, ಫುಲ್ ಸೆಟ್.
ಹ್ಞೂ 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 ಇಂಜಿನು ಮತ್ತು ಟ್ರಾಲಿ ಮತ್ತು?
ರೋಟಾವೇಟರು, ಬಿತ್ತದಿಂಡು, ಎರಡು ಎರಡು ಗಳೆ ಸರ್, ಒಂದು ನೇಗಿಲು.
11.5 ಸರ್, 11.5 ಲಕ್ಷ ಫೈನಲಾ?
ಹಾಂ, ಫೈನಲ್ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ.
Thank you.
Okay sir.